ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ಈಗಾಗಲೇ ಟೈಟಲ್ ನೋಡಿರ್ತೀರಾ, ಏನು ಮಂಜಣ್ಣ ಅಳೋದಕ್ಕೆ ಕಾರಣ ಏನು ಅಂತ.
ನನಗೆ ಕೋಡಿ ಬದುಕಿಲ್ಲ ಸರ್, ಅವ್ನು ದುಡ್ಡು ಕೊಡಕ್ಕಂತ ನಾನು ಅನ್ಕೊಂಡು ನಿಜ ಸರ್ ತಾನೆ ಸರ್.
ಇಲ್ಲ ಇಲ್ಲ ಇಲ್ಲ, ಹಂಗೆ ಇಲ್ಲ ಇಲ್ಲ.
ನೋಡಿಲ್ಲಿ, ಅದೇನು ಅಂತ ಆಮೇಲೆ ಹೇಳ್ತೀನಿ ನಾನು ಮ್ಯಾಟ್ರು.
ಹಾ.
ಈ ಕತೆ ಶುರು ಆಗೋದು ನಾನು ಮಂಜಣ್ಣನ ಮೊದಲನೇ ಬಾರಿ ಭೇಟಿಯಾದಾಗ.
Kirik Kudka ಅವರು ನನ್ಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಅವರು ನಮ್ಮನ್ನ ಟ್ರೋಲ್ ಮಾಡ್ತಾರೆ ಅಂತ ನನಗೇನು ಬೇಜಾರಿಲ್ಲ, ಟ್ರೋಲ್ ಮಾಡ್ತಾ ಇದ್ದಾರೆ. ಆದರೆ ನಂಗೆ ಇನ್ನೂ ತುಂಬ ಸಂತೋಷ.
ಸೊ ನಾನು ಮಂಜಣ್ಣನ ಮೀಟ್ ಮಾಡೋದಕ್ಕೆ ಕಾರಣ ಏನು, ಮೀಟ್ ಮಾಡಿದ್ಮೇಲೆ ಏನಾಯ್ತು, ಇದೆಲ್ಲ ನೀವು ನನ್ನ ವಿಡಿಯೋದಲ್ಲಿ ನೋಡಿರ್ತೀರ. ಸೊ ನಾನು ಮೀಟ್ ಆಗಿ ಬಂದ ಮೇಲೆ ಒಂದು ಯೂಟ್ಯೂಬ್ ಚಾನಲ್ ಅವರು ಮಂಜಣ್ಣನ ಇಂಟರ್ವ್ಯೂ ಮಾಡ್ತಾರೆ. ಮಾಡಿದಾಗ ಅವ್ರ ಕೈಯಲ್ಲಿ ಒಂದು ವಿಡಿಯೋ ಮಾಡಿಸ್ತಾರೆ ನೋಡಿ, ಅದೇ.
ಕೋಟಿ ಕನ್ನಡಿಗರೇ, ನಿಮ್ಮಿಂದ ಗುರು ನಾನು ಬೆಳಿತಾ ಇರೋದು, ನನ್ನಿಂದ ಏನಿಲ್ಲ ಗುರು. ಇವತ್ ದಿವಸ 50K ಆಗ್ಬೇಕಾದ್ರೆ ನಿಮ್ಮಿಂದ ಗುರು. ಯಾಕಂದ್ರೆ ನನಗೆ ಜೀವನ ಮಾಡೋದಕ್ಕೆ ಆಗ್ತಾ ಇಲ್ಲ ಸರ್. ತಿಂಗಳಲ್ಲಿ 15 ದಿವಸ ಕೆಲಸಕ್ಕೆ ಹೋಗ್ತೀನಿ, 15 ದಿವಸ ಹೋಗಲ್ಲ. ಯಾಕಂದ್ರೆ ನನಗೆ ಹೊಟ್ಟೆ ಆಪರೇಷನ್ ಆಗೈತೆ ನೋಡಿ ಸರ್. ನಾನು ಸುಳ್ಳು ಹೇಳ್ತಾ ಇಲ್ಲ, ಹೊಟ್ಟೆ ಆಪರೇಷನ್ ಆಗೈತೆ. ಆದ್ರಿಂದ ನನಗೆ ಕಷ್ಟ ಐತೆ. ನೀವು ನನಗೆ 10 ರೂಪಾಯಿ 50 ರೂಪಾಯಿ ಹಾಕ್ಬಿಡಿ ಸರ್. ಪ್ರತಿಯೊಬ್ಬ ಕಲಾಭಿಮಾನಿಗಳು ನನಗೆ 1 ರೂಪಾಯಿ ಹಾಕಿ ಸರ್, ನನ್ನ ಜೀವನ ನಡ್ಸ್ಕೊಂತೀನಿ ಸರ್. ಯಾಕಂದ್ರೆ 6 ಕೋಟಿ ಕನ್ನಡಿಗರ ಜನತೆಗೆ ನನಗೆ ಸಹಾಯ ಮಾಡಿ, ಹೆಲ್ಪ್ ಮಾಡಿ ಸರ್. ನಾನು ಕಷ್ಟದಲ್ಲಿ ಇದ್ದೀನಿ, ಯಾರು ಹೇಳ್ಕೊಳ್ಳಲ್ಲ, ಆದ್ರೆ ನಾನು ಹೇಳ್ಕೊತಾ ಇದ್ದೀನಿ ಸರ್. ನನ್ನ ಕಷ್ಟ ಹಂಗೈತೆ ಸರ್. ನಮಸ್ಕಾರ ಸರ್.
ಸೊ ಈ ವಿಡಿಯೋ ನೋಡಿದ ಸುಮಾರು ಜನ ಮಂಜಣ್ಣನ್ಗೆ ಅಮೌಂಟ್ ಕಳಿಸಿದ್ದಾರೆ. ಮಂಜಣ್ಣನೇ ಹೇಳೋ ಪ್ರಕಾರ ಹತ್ತತ್ರ ಒಂದು 10,000ವರೆಗೂ ಅಮೌಂಟ್ ಬಂದಿದೆ ಅಂತ ಮಂಜಣ್ಣ ಹೇಳಿದ್ರು. ಸೊ ಇನ್ನು ನನ್ನ ಫ್ರೆಂಡ್ಸ್ ಕೆಲವರು ಸೆಂಡ್ ಮಾಡೋದಕ್ಕೆ ಹೋದಾಗ ಅದು ಟ್ರಾನ್ಸಾಕ್ಷನ್ ಫೇಲ್ಡ್ ಆಗಿದೆ. ಯಾಕೆಂತಂದ್ರೆ ಅವ್ರು ಹಾಕಿರೋ ವಿಡಿಯೋ ಕ್ವಾಲಿಟಿನಲ್ಲಿ ಆ ಬಾರ್ಕೋಡ್ ಏನಿದೆ ಅದು ಸ್ಕ್ಯಾನ್ ಆಗ್ತಿರಲ್ಲ. ಸೊ ಹಾಗೇನೆ ಸೇಮ್ ಸಂಜೀವ್ ಮತ್ತೆ ಅವ್ರ ಫ್ರೆಂಡ್ಸು ಕೂಡ ಅಮೌಂಟ್ ಕಳಿಸ್ಬೇಕಾದ್ರೆ ಅವ್ರಿಗೂ ಸೇಮ್ ಪ್ರಾಬ್ಲಮ್ ಆಗಿದೆ. ಆಗ ಸಂಜೀವ್ ಅವರು ನನಗೆ ಕಾಲ್ ಮಾಡ್ತಾರೆ, ಈ ತರ ಮಂಜಣ್ಣನ್ಗೆ ದುಡ್ಡು ಕಳಿಸ್ಬೇಕು ಅಂತ ಟ್ರೈ ಮಾಡ್ತಾ ಇದೀವಿ, ಆಗ್ತಾ ಇಲ್ಲ ಅಂತ. ಆವಾಗ ಸರಿ ನಾನು ಇದ್ಕೊಂಡು ಅವರ ಮನೆ ಪರಿಸ್ಥಿತಿನ ನಾನು ಇವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಕಿಚನ್ನಲ್ಲಿ ಒಂದು ಶೆಲ್ಫ್ ಕೂಡ ಹಾಕ್ಸ್ಕೊಳಕ್ಕಾಗಲಿಲ್ಲ, ಮನೆಗೆ ಸರಿಯಾದ ಎಲೆಕ್ಟ್ರಿಸಿಟಿ ಕೂಡ ಮಾಡಿಸ್ಕೊಂಡಿಲ್ಲ, ಅವರು ಅಂಗಡಿ ಮನೆಗೆ ಅಂತ ಕಟ್ಸ್ಕೊಂಡಿರೋ ಒಂದು ರೂಮ್ನೇ ಬೆಡ್ರೂಮ್ ಮಾಡಿ ಇಟ್ಕೊಂಡಿದ್ದಾರೆ, ಪ್ಲಾಸ್ಟಿಂಗ್ ಆದಮೇಲೆ ಪೇಂಟ್ ಕೂಡ ನಡೆದಿಲ್ಲ ಅಂತ. ಸೊ ಅವರ ಮನೆ ಪರಿಸ್ಥಿತಿ ತಿಳಿದಿದ ತಕ್ಷಣ ಸಂಜೀವ್ ಅವ್ರು ಏನು ಹೇಳಿದ್ರು, ಸರಿ ನಾವು ನಮ್ಮ ಕೈಲಾದ ಸಹಾಯ ಮಾಡೋಣ, ಮೊಬೈಲಲ್ಲೆಲ್ಲ ಕಳ್ಸೋದು ಬೇಡ, ಡೈರೆಕ್ಟಾಗಿ ಅವ್ರನ್ನ ಮನೆಗೆ ಹೋಗೋಣ, ಅವ್ರನ್ನು ನೋಡ್ದಂಗೆ ಆಗತ್ತೆ ಅಂತ ಹೇಳಿ ಅವರು, ಅವ್ರ ಫ್ರೆಂಡ್ಸು, ನಾನು, ದೈವಿಕು, ಸರೋಜ ಇಷ್ಟು ಜನ ಸೇರಿ ದೊಡ್ಡಬಳ್ಳಾಪುರಕ್ಕೆ ಹೋದ್ವಿ. ಮಂಜಣ್ಣ ಬಂಡ್ರೋ ಬಂಡ್ರೋ ಅಂದಲ್ಲ, ಬರ್ತಾ ಇದೀವಿ ಮಂಜಣ್ಣ, ಬರ್ತಾ ಇದೀವಿ.
ಸೊ ನಾವು ಕಾರಲ್ಲಿ ಹೋಗ್ತಾ ಹೋಗ್ತಾ ನನ್ಗೊಂದು ಐಡಿಯಾ ಬಂತು. ಮಂಜಣ್ಣ ನಿಜವಾಗ್ಲೂ ಜೆನ್ಯೂನ್ ಇದಾನ, ಪ್ರಾಮಾಣಿಕ ಇದಾನ ಚೆಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರ್ಯಾಂಕ್ ಪ್ಲಾನ್ ಮಾಡಿದೆ. ಅದನ್ನ ನಾನು ಸಂಜೀವ್ ಅವ್ರ ಹತ್ರ ಹೇಳ್ದೆ, ಅವರು ಅದಕ್ಕೆ ಒಪ್ಕೊಂಡ್ರು. ಒಪ್ಕೊಂಡಾದ್ಮೇಲೆ ಸಂಜೀವ್ ಅವ್ರನ್ನ ಒಬ್ಬ ಊಟ ಕೇಳ್ಕೊಂಬರೋ ನಾರ್ಮಲ್ ವ್ಯಕ್ತಿ ತರ ರೆಡಿ ಮಾಡಿಸಿ, ನಾರ್ಮಲ್ ಒಂದು ಚಡ್ಡಿ ಮತ್ತೆ ಟೀ ಶರ್ಟ್ ಹಾಕ್ಸಿ ರೆಡಿ ಮಾಡಿಸಿದ್ವಿ. ನಾನೊಂದು ಕಾರಲ್ಲಿ ಕ್ಯಾಮ್ರಾ ರೆಡಿ ಮಾಡಿಟ್ಕೊಂಡು ಕುತ್ಕೊಂಡು ಮಂಜಣ್ಣನ್ಗೆ ಫೋನ್ ಮಾಡಿದೆ. ಮಂಜಣ್ಣ, ಈ ತರ ನಾನು ಸ್ವಲ್ಪ ಬರೋದು ಲೇಟ್ ಆಗುತ್ತೆ, ನನ್ನ ಫ್ರೆಂಡ್ಸ್ ಆಲ್ರೆಡಿ ರೀಚ್ ಆಗಿದ್ದಾರೆ, ಅವ್ರನ್ನ ಕರ್ಕೊಂಡು ನೀನು ಮನೆ ಹತ್ರ ಹೋಗಿರು, ನಾನು ಡೈರೆಕ್ಟ್ ಮನೆ ಹತ್ರ ಬರ್ತೀನಿ ಅಂತ ಹೇಳಿದೆ. ಅದಾದ ಸ್ವಲ್ಪ ಹೊತ್ತಿಗೆ ಮಂಜಣ್ಣ ಸ್ಪಾಟ್ಗೆ ಬಂದ್ರು. ಬಂದು ಗಾಡಿ ನಿಲ್ಲಿಸ್ಬಿಟ್ಟು ಡೈರೆಕ್ಟ್ ನಾನಿದ್ದ ಕಾರ್ ಹತ್ರನೇ ಬಂದ್ಬಿಟ್ರು. ಸೊ ನಾನೇನ್ ಮಾಡಿದೆ, ಅಲ್ಲೇ ಡಿಕ್ಕಿನಲ್ಲೇ ಬಚ್ಚಿಟ್ಕೊಂಡ್ಬಿಟ್ಟೆ. ಆದ್ಮೇಲೆ ಅವರು ಮಂಜಣ್ಣ ನನ್ನ ಫ್ರೆಂಡ್ ಸಂಜೀವ್ ಅವ್ರ ಕಾರ್ ಹತ್ರ ಆಲ್ರೆಡಿ ಇನ್ನು 3 ಜನ ನಿಂತಿದ್ರು, ಅವ್ರ ಹತ್ರ ಹೋದ್ರು. ಹೋದಾಗ ಸಂಜೀವ್ ಅವರು ಊಟ ಕೇಳ್ಕೊಂಡು ಹೋಗ್ತಾರೆ. ನೋಡಿ, ಅದೇ ಪ್ರ್ಯಾಂಕ್.
ಊರು ಬಿಟ್ಟು ಬಂದ್ಬಿಟ್ಟು ಕಾಸು ಏನೋ ಕೊಡೋಣ.
ಓನರ್ ಎಲ್ಲ ಬರ್ತಿದ್ದಾರೆ.
ಊಟ ಏನಾರ ಕೊಡ್ತಾರ ಒಂದ್ಸತಿ? ಹಾಂ ಅಣ್ಣ ನಮಸ್ಕಾರ ಅಣ್ಣ, ಊಟ ಏನಾರು ಕೊಡ್ತಾರಣ್ಣ? ಊಟ ಏನಾರ ಕೊಡ್ತಾರ? ನಂದು ಯಾರೇ ಊರು ಬಂದ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ.
ಅಲ್ಲ ಗುರು, ಇಷ್ಟು ಕಷ್ಟ ಮೈ ಕೈ ಗಟ್ಟಿಕೊಂಡು ಊಟ ಕೇಳ್ತಿಲ್ಲ ಗುರು.
ಹಾಂ ಇಲ್ಲ ಅದು ಈ ಇಲ್ಲ ಚಿಕ್ಕಬಳ್ಳಾಪುರ.
ಏನೋ ಕಣ್ಣು ಕಾಲು ಇಲ್ಲ ಅಂದ್ರೆ ನಡಿ, ಈಗಲೇ ಕೊಡ್ತೀನಿ, ಬಿರಿಯಾನಿ ಕೊಡ್ತೀನಿ. ಕಾಸು ಕೊಟ್ರೆ ಇಲ್ಲ ಗೊತ್ತಿಲ್ಲ, ಎಣ್ಣೆ ಕೇಳಿದ್ರೆ ಕಾಸು ಕೇಳಿದ್ರೆ ಎಣ್ಣೆ ಹೊಡ್ಬಿಡ್ತಾರೆ.
ಎಣ್ಣೆ ಕುಡ್ದು ಬಿಡ್ತಾರಣ್ಣ.
ಊಟ ಕೊಡ್ಸ್ಬಿಡ್ತೀನಿ, ಊಟ ಕೊಡ್ಸ್ಬಿಡ್ತೀನಿ.
ಹ್ಞೂ.
ಒಂದು ನಿಮಿಷ ಬರ್ರಿ,
ಹ್ಞೂ ಎಲ್ಲಣ್ಣ? ಇಲ್ಲ ಕಾಸನ್ನ ಕೊಟ್ಟರೆ ಅಂತ.
ನಾನು ಕಾಸು ಕೊಡಲ್ಲ, ಊಟ ಕೊಡ್ಸ್ತೀನಿ ಬರ್ರಿ.
ಹಾಂ ಅಲ್ಲ, ಊಟ ಕೊಡಿಸಿ ಒಂದು 100 ರೂಪಾಯಿ ಕೊಡಿ, ಆಮೇಲೆ ಹೋಗ್ತೀನಿ ಅಣ್ಣ.
ಅಣ್ಣ, ನಾನು ಊಟ ಕೊಡ್ತೀನಿ ಅಣ್ಣ, ನಾನು ಕಾಸು ಕೊಡಲ್ಲ ಅಣ್ಣ, ಬಾಣ.
ಹ್ಞೂ ಇಲ್ಲ ಎಲ್ಲಣ್ಣ? ಒಂದು ನಿಮಿಷ ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ
ಹಾಂ ಹ್ಞೂ ಓಕೆ ಸರ್, ಇನ್ನೇನು ಅಲ್ಲಿರಲ್ಲ ನಾನು.
ಅಲ್ಲಿ ಕಾಸು ಕೊಟ್ಬಿಟ್ಟು ಬಿಟ್ಬಿಡ್ತಾರೆ.
ಇಲ್ಲ ಉಡುಪಿ ಹೋಟ್ಲ್ ಇದೆಯಲ್ಲ.
ಅಣ್ಣ. ಇಲ್ಲೇ ಕಾಸು ಕೊಟ್ಬಿಡೋಣ, ಇಲ್ಲೇ ಹೋಗ್ತೀನಿ.
ನಾನು ಕಾಸು ಕುತ್ಕೊಂಡು ನಾನು ಎಲ್ಲಿ ಹೋಗ್ಬೇಕು?
ಅಲ್ಲ ಅಲ್ಲಿ ಯಾಕಂದ್ರೆ ಇದಾಗುತ್ತಣ್ಣ.
ಹೌದಾ, ಕಾಯ್ತಾ ಇದ್ದಂತನಾ ರೀ?
ಹಾಂ ಇಲ್ಲ ಅಣ್ಣ, ಬಾರಿ.
ಎಕರೆ ಫಸ್ಟ್ ಇಲ್ಲಿ ಓದ್ತೀರಲ್ರಿ?
ಅಯ್ಯೋ ಹೋಗೋಣ, ಸರಿ ಊಟ ಕೊಡು, ಓಕೆ ಬೇಡ.
ನೋಡಿಲ್ಲ.
ಹಿಂಗೆ ಏನು ಮಂಜಣ್ಣ? ಹಾಂ, ಹೆಂಗೆ? ಹಾಂ,
ತುಂಬ ಖುಷಿ ಆಯ್ತು ಸರ್.
ಹೆಂಗೆ?
ಖುಷಿ ಆಯ್ತು ಸರ್.
ಹೆಂಗೆ ಖುಷಿ ಆಯ್ತಾ?
ನಿಮ್ಗೆ ನೋಡಿದ್ ತುಂಬ ಖುಷಿ ಆಯ್ತು ಸರ್.
ಹೌದಾ? ಹಾಂ,
ಹ್ಞೂ, ನೋಡಿದ್ದೀನಿ ಸರ್.
ಎಲ್ಲಿ?
ಮೊಬೈಲಲ್ಲಿ ನೋಡಿದ್ದೀನಿ ಸರ್.
ಮೊಬೈಲಲ್ಲಿ ನೋಡಿದಾ? ಹಾಂ, ಅಯ್ಯೋ ಹೆಂಗೆ?
ಇವಾಗ ಅಲ್ಲಿ ಆಟೋ ಸ್ಟ್ಯಾಂಡ್ ಅಲ್ಲಿ ಊಟ ಕೊಡ್ಸೋದು ಕೇಳಿದ್ರಲ್ಲ, ಯಾರು ಕೇಳಿದ್ದೀನಿ?
ಯಾರೋ ಗೊತ್ತಿಲ್ಲ ಸರ್. ಊಟ ಕೊಡ್ಸಂದ್ರು ಕೊಡ್ತೀನಂತೆ ಸರ್. ಊಟ ಕೊಡ್ಸಂದ್ರು ಕೊಡ್ತೀನಂತೆ. ನನ್ ಕಾಸು ಬೇಕಾದ್ರೆ ಸರ್ ಎಣ್ಣೆ ಕೊಡ್ಸ.
ಯಾರು?
ನೀವೇ ಅಂತ ಗೊತ್ತಾಯ್ತು ಸರ್.
ಹಾಂ, ನಿಜವಾಗ್ಲೂ ಗೊತ್ತಾಗಿಲ್ಲ?
ಇಲ್ಲ ಸರ್, ಈಗ ಗೊತ್ತಾಯ್ತು ಸರ್.
ಹಾಂ, ಎಣ್ಣೆನೂ ಕೊಡ್ಸಿಲ್ಲ, ನೀನು ಊಟನೂ ಕೊಡ್ಸಿಲ್ಲ, ನಾ ಕಾಸು ಕೊಡೋದ್ರೆ ಕಾಸು ಕೊಡ್ತಿಲ್ಲ ನೀನು. ಓಕೆ ಬಾ.
ಅಲ್ಲಿವರೆಗೂ ಸುಮ್ಮನೆ ಇದ್ದ ಮಂಜಣ್ಣ ಮನೆ ಒಳಗಡೆ ಹೋಗ್ತಿದ್ದಂಗೆನೆ ಗುಳೋ ಅಂತ ಅಳಕ್ ಶುರು ಮಾಡ್ಬಿಟ್ಟ. ನಮ್ಗೆಲ್ಲ ಒಂದ್ ಸೆಕೆಂಡ್ ಗಾಬರಿ ಆಯ್ತು ನೋಡಿ.
ದೇವ್ರಣಿಗೂ ನನಗೆ ಈ ಥರ ಮಾಡ್ಬೇಡಿ ಸರ್, ದೇವ್ರಣಿಗೂ.
ಅಲ್ಬೇಡ ನೀನು ಸುಮ್ಮನೆ.
ನನಗೆ ಈ ಥರ ಪರೀಕ್ಷೆ ಮಾಡ್ಬೇಕು ಸರ್. ನಾನು ಅಂತನಲ್ಲ ಸರ್, ನಾನು ದೇವ್ರಣಿಗೂ.
ನಾನು ಸುಮ್ಮನೆ ಮಾಡಿದ್ದು ಅದೇನು ಗೊತ್ತಾ?
ನನ್ನ ಹತ್ರ ನನಗೆ ಕೋಟಿ ಬದುಕಿಲ್ಲ ಸರ್, ಅವ್ನು ದುಡ್ಡು ಕೊಡಕ್ಕಂತ ನಾನು ಅನ್ಕೊಂಡು ನಿಜ ಸರ್ ತಾನೆ ಸರ್.
ಇಲ್ಲ ಇಲ್ಲ
ನೋಡಿಲಿ, ಅದೇನು ಅಂತ ಆಮೇಲೆ ಹೇಳ್ತೀನಿ ನಾನು ಮ್ಯಾಟ್ರು.
ಹಾ, ಇಲ್ಲ, ಅದು ನಾವು ಸುಮ್ಮನೆ ಮಾಡೋಣ ಹೆಂಗೆ ಮಂಜಣ್ಣ ಗುರ್ತಿಡ್ತಾ ಇಲ್ಲ ಅಂತ ನಾವು, ಅಂದ್ರೆ ನಮ್ಮನ್ನು ಗುರ್ತಿಡ್ತಾ ಇಲ್ಲ ಅಂದ್ಬಿಟ್ಟು ನಮ್ಮ ಫೋಟೋ ಎಲ್ಲ ಕರ್ಸಿ ನೋಡ್ತಿರಲ್ಲ. ಹಾ, ಅಯ್ಯೋ ಸಾಕೆ. ಏ, ಇಲ್ಲ ಬಂಡ್ರೋ ಬಂಡ್ರೋ ಅಂತ ಕರೀತೀಯ, ಬಂದ್ಮೇಲೆ ನೀನು ಅಳ್ತಾ ಇದೀಯ ಇಲ್ಲಿ.
ಅಲ್ಲ, ಬಂಡ್ರೋ ಬಂಡ್ರೋ ಅಂದ್ಬಿಟ್ಟು ಮನೆಗೆ ಹತ್ಕೊಂಡ್ ನೀರ್ ಕೊಡೋಕು ಎಲ್ಲಾರ್ಗೂನು.
ಹಾ. ಹಾ ಹಾ.
ಆಮೇಲೆ ಏನೇನೋ ಹೇಳಿ ಸಮಾಧಾನ ಮಾಡಿದ್ದಾಯ್ತು. ಅಷ್ಟೊತ್ತಿಗಾಗ್ಲೇ ಮಂಜಣ್ಣ ಅಷ್ಟು ಜನಕ್ಕೆ ಹೋಳಿಗೆ, ಅನ್ನ ರಸ, ಪಾಯಸ, ಪಲ್ಯ ಅಂತೆಲ್ಲ ಊಟ ರೆಡಿ ಮಾಡಿದ್ದ. ಎಲ್ರೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ.
ನಾನು ಮಾಡ್ಸಿದ್ದೇನೆ.
ಎರಡು ಆಗಿದೆ ಮತ್ತೇನು? ಅಯ್ಯೋ ಅನ್ನ ಅನ್ನ ತುಪ್ಪ ಸ್ವಲ್ಪ ಬರೋಣ.
ಎಲ್ಲ ಆದ್ಮೇಲೆ ನಾವು ಮಂಜಣ್ಣ ಹತ್ರ ಅವ್ರ ಮನೆಯ ಬಾಕಿ ಕೆಲಸಗಳ ಬಗ್ಗೆ ಎಲ್ಲ ಮಾಹಿತಿ ಪಡ್ಕೊಂಡ್ವಿ. ಅದನ್ನೆಲ್ಲ ಕೇಳಿಸ್ಕೊಂಡಂತ ಸಂಜೀವ್ ಅವರು ಪೇಂಟಿಂಗ್ಗೆ ಮತ್ತೆ ಎಲೆಕ್ಟ್ರಿಷಿಯನ್ ಕೆಲಸಕ್ಕೆ ಅಂತ ಒಂದಷ್ಟು ಹಣ ಕೊಟ್ಟರು. ಕೊಟ್ಟು ಟೈಲ್ಸ್ ಕೂಡ ಹಾಕ್ಸ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು.
ಚೆನ್ನಾಗಿತ್ತು ಊಟ ಎಲ್ಲನೂ. ನೀನು ಊಟ ಮಾಡೋ, ನಾವು ಹೋಳಿಗೆ ಮಾಡೋ ಅನ್ನ ಹೇಳಿದ್ರು, ನೋಡಿದ್ರೆ ಎಲ್ಲ ಊಟನೇ ಮಾಡಿಸ್ಬಿಟ್ಟು ಫುಲ್ ಮಿಲ್ಸ್ ಮಾಡಿಬಿಟ್ಟಿದ್ಯಾ? ಹಾಂ,
ನಿಮಗಿಂತ ದೊಡ್ಡದು ಯಾವುದೂ ಇಲ್ಲಣ್ಣ.
ಹಾಂ, ಇಲ್ಲ ಇರಲಿ, ಒಳ್ಳೇದಾಗಲಿ ಎಲ್ಲರಿಗೂ. ನನ್ನ ಕೈಯಾಗ ಇಷ್ಟು ಹೆಲ್ಪ್ ಮಾಡಿದ್ದೀನಿ. ಇದು ಪೈಂಟು ಗೀಂಟು ಎಲ್ಲ ಮಾಡಿಸ್ಕೊ. ನಾನು ನೆಕ್ಸ್ಟ್ ಟೈಮ್ ಬರ್ತೀನಿ, ಟೈಲ್ಸ್ ಎಲ್ಲ ಹಾಸ್ಕೊಡ್ತೀನಿ. ಇದು ಎಷ್ಟಾಗಿದೆ ಅಷ್ಟು ಮಾಡ್ಕೊ.
Okay sir,
ವಿಡಿಯೋ ನೋಡ್ತಾರಲ್ಲ, ನೀ ಇದೆಲ್ಲ ನೋಡಿಕೊಂಡು ಯಾರನ್ನ ಬಂದು ನಿನಗಿನ್ನ ಹೆಲ್ಪ್ ಮಾಡಲಿ. ಹಾಂ ಹಾಂ, ಅದಕ್ಕಿಷ್ಟೇ ಏನಣ್ಣ?
okay sir, okay sir.
ಹಾಂ, ಈ ವಿಡಿಯೋ ನೋಡೋರು ದಯವಿಟ್ಟು ಬರಬೇಕು. ಏನು ಜನ ಕೇಳ್ಕೊಂಬಿಡು, ಮಾತಾಡಿ ಒಂದ್ಸತಿ ಹೇಳ್ಬಿಡು.
6 ಕೋಟಿ ಕನ್ನಡ ಅಭಿಮಾನಿಗಳೇ ಗುರು, ಯಾರು ಹೇಳ್ಕೊಳ್ಳಲ್ಲ ಆದ್ರೆ ನಾನು ಹೇಳ್ಕೊಂತೀನಿ. ನನ್ನ ಕಷ್ಟ ಹಿಂಗೈತೆ ಅಂತ ಹೇಳ್ಬಿಟ್ಟು ನಾನು ಜಂಬ ಕೊಚ್ಕೊಂಡಕ್ಕೆ ಹೋಗಲ್ಲ. ನಾನು ಓಪನ್ ಆಗಿ ಮಾತಾಡ್ತೀನಿ. ನನಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ, ಅದೇ ತರ ಲೈಕ್ ಕಾಮೆಂಟ್ ಶೇರ್ ಮಾಡಿ, ನನ್ನ ಹಿಂಗೆ ಬೆಳೆಸ್ತಾರೆ ಗುರು ನೀವು. ನಿಮ್ಮಿಂದ ಗುರು ನಾನು, ನನ್ನಿಂದ ಏನಿಲ್ಲ, ನಿಮ್ಮಿಂದ ಗುರು ನಾನು. ಜೈ ಕರ್ನಾಟಕ ಮಾತೆ.
ಓ ಏನು ಮಂಜನ ಹಿಂಗೆ ಕೂಗ್ಬಿಟ್ಯಾ? ಒಳ್ಳೆ ಅಲ್ಲೇ ಒಳ್ಳೆ ಸೊಗಸು. ಆ.
ಅದಾದ್ಮೇಲೆ ನಾನು ಮಂಜಣ್ಣನ್ಗೆ ಬರ್ತಾ ಒಂದು ಚಿಕ್ಕ ಸಲಹೆ ಕೂಡ ಕೊಟ್ಟು ಬಂದೆ ನೋಡಿ.
ಮಂಜಣ್ಣ, ನಾನು ನಿನ್ಗೊಂದು ರಿಕ್ವೆಸ್ಟ್ ಮಾಡ್ತೀನಿ. ಈ ತುಂಬಾ ಜನ ಬಂದ್ಬಿಟ್ಟು ಶರ್ಟ್ ಬಿಚ್ಚಿಸ್ಬಿಟ್ಟು ಹುಚ್ಚುಚ್ಚಾಗಿ ರೀಲ್ ಮಾಡೋದಕ್ಕೆ ನಿನ್ನ ಹೇಳ್ತಾರೆ. ದಯವಿಟ್ಟು ಅದು ಮಾಡಕ್ ಹೋಗ್ಬೇಡ. ನಿನ್ ಬುದ್ಧಿ ಉಪಯೋಗಿಸು, ಆಯ್ತಾ? ನಾಲ್ಕು ಜನ ನಗ್ತಾರೆ ಅಂತ ಅಂದ್ಬಿಟ್ಟು ನೀನ್ ಹೆಂಗಂದ್ರೆ ಹಂಗ್ ಬಟ್ಟೆಗಳೆಲ್ಲ ಬಿಚ್ಕೊಂಡೆಲ್ಲ ರೀಲ್ಸ್ ಮಾಡ್ಬೇಡ, ಆಯ್ತಾ? ಯಾರಾದ್ರೂ ಹಂಗೆ ಹೇಳಿದ್ರೆ ಇಲ್ಲ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಡು. ಇನ್ಮೇಲೆ ಹಂಗೆಲ್ಲ ಮಾಡ್ಬೇಡ, ಆಯ್ತಾ? ದೇವ್ರು ಒಳ್ಳೇದ್ ಮಾಡ್ಲಿ. ಬರ್ಲಾ?
ಇದಿಷ್ಟು ಅವತ್ತು ಮಂಜಣ್ಣನ ಮನೆಯಲ್ಲಿ ನಡೆದಂತ ಘಟನೆ. ಮಂಜಣ್ಣ ಅಳೋದಕ್ಕೂ ಕಾರಣ ಅದೇನೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ನಾವು ಆ ಪ್ರ್ಯಾಂಕ್ ನ ಟೋಟಲ್ ಆಗಿ ಎಡಿಟ್ ಮಾಡಿ ಮಂಜಣ್ಣನ್ಗೆ ತೋರಿಸಿದಾಗ ಮಂಜಣ್ಣನು ಖುಷಿ ಪಟ್ಟು ಅವ್ರ ಅಕೌಂಟಲ್ಲೂ ಶೇರ್ ಮಾಡ್ಕೊಂಡ್ರು. ಸೊ ಇದಿಷ್ಟು ನಾನು ನಿಮ್ಮ ಹತ್ರ ಹಂಚ್ಕೋಬೇಕಾಗಿದ್ದಂಥ ವಿಷಯ. ಇಲ್ಲಿಗೆ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.